ಹನುಮಂತ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News seven. ಅಂತರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಕೈ ಕೈ ಹಿಡಿದು ಸಮಾನತೆಯನ್ನು ಎತ್ತಿ ತೋರಿಸಿದ ಸಂದೇಶ. ಶಿರಹಟ್ಟಿ ತಾಲೂಕಿನಲ್ಲಿ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಅಂಗವಾಗಿ ಜರುಗಿದ ಮಾನವ ಸರಪಳಿ ಜಾಗೃತಿ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಯಶಸ್ವಿಗೊಳಿಸಲಾಯಿತು. ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಬೆಳ್ಳಟ್ಟಿ ಸುತ್ತಲಿನ ಗ್ರಾಮಗಳಾದ ಚಿಕ್ಕಸವಣೂರು, ನೆಲುಗಲ್ಲ, ಸುಗ್ನಳ್ಳಿ ಹಾಗೂ ಬನ್ನಿಕೊಪ್ಪ ಇವುಗಳ ಗ್ರಾಮದ ಸರಹದ್ದಿನಲ್ಲಿ ಮಾನವ ಸರಪಳಿಯನ್ನು ನಿರ್ಮಿಸಲಾಗಿತ್ತು. ಈ ಸಂದರ್ಭದಲ್ಲಿ ನೋಡಲ್ ಅಧಿಕಾರಿಗಳು, ವಿಭಾಗ ಪ್ರದೇಶ ಅಧಿಕಾರಿಗಳು ಉಸ್ತುವಾರಿ ಜವಾಬ್ದಾರಿ ಹೊತ್ತು ತಮ್ಮ ಕರ್ತವ್ಯವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದರು. ಈ ಕಾರ್ಯಕ್ರಮದಲ್ಲಿ ತಾಲೂಕಾ ಮಟ್ಟದ ತಾಲೂಕಾ ದಂಡಾಧಿಕಾರಿಗಳಾದ ಅನಿಲ್ ಬಡಿಗೇರ್, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸಿಬ್ಬಂದಿಯವರು ಹಾಗೂ ಬೇರೆ ಬೇರೆ ಇಲಾಖೆಗಳು ಸೇರಿದಂತೆ ಸಾರ್ವಜನಿಕರು, ಚುನಾಯಿತ ಜನಪ್ರತಿನಿಧಿಗಳು, ವಿದ್ಯಾರ್ಥಿಗಳು, ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ಹಾಗೂ ಆಶಾ ಕಾರ್ಯಕರ್ತೆಯರು ಉಪಸ್ಥಿತರಿದ್ದರು. Veeresh Gugari, Bheemadhwani news seven.
ಒಂದೇ ನಿಮಿಷ ಹಂಗೆ ಇರಲಿ, ಎಲ್ಲರೂ ವಿಡಿಯೋಗ್ರಫಿ ಮಾಡಿ. ಈಗ ಇಡೀ ರಾಜ್ಯಾದ್ಯಂತ ಇದೇ ಸಮಯಕ್ಕೆ ಇದೇ ಸರಪಳಿ ನಿರ್ಮಾಣ ಆಗ್ತಾ ಇದೆ. ಆ ಸರಪಳಿಯ ಭಾಗವಾಗಿ ನಾವೆಲ್ಲರೂ ಕೂಡ ಕೈ ಎತ್ತಿ ಘೋಷಣೆಯನ್ನ ಕೂಗುವ ಮೂಲಕ ಪ್ರಜಾಪ್ರಭುತ್ವ ದಿನವನ್ನ ನಾವು ಸಫಲಗೊಳಿಸಲಿಕ್ಕೆ ನಾವು ನಮ್ಮ ಕೈಗಳನ್ನ ಜೋಡಿಸ್ತಾ ಇದ್ದೇವೆ.
ಹೇಳ ಫೋನ್.
ಜೈ ಹಿಂದ್, ಜೈ ಹಿಂದ್, ಜೈ ಕರ್ನಾಟಕ, ಜೈ ಕರ್ನಾಟಕ.